ಎಲ್ಲರಿಗೂ ನಮಸ್ಕಾರ. ಇವತ್ತು ಈಗಾಗಲೇ ನಿನ್ನೆ ನಾವು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರ ಇಲಾಖೆ ಹೊರಡಿಸಿದಂಥ ಆದೇಶದೊಳಗೆ 51,000 ಅತಿಥಿ ಶಿಕ್ಷಕರುಗಳ ನೇಮಕಾತಿಯನ್ನು ಹೊರಡಿಸಿದ್ದಾರೆ. ಅದರಲ್ಲಿ 40,000 ಪ್ರಾಥಮಿಕ ಶಾಲೆಗಳಿಗೆ, 11,000 ಪ್ರೌಢಶಾಲೆಗಳಿಗೆ, ಒಟ್ಟು 51,000 ಅತಿಥಿ ಶಿಕ್ಷಕರ ಹುದ್ದೆಗಳ ನೇಮಕಾತಿಗಾಗಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆ ಅತಿಥಿ ಶಿಕ್ಷಕರ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದಕ್ಕೆ ಒಂದು ಫಾರ್ಮ್ಯಾಟ್ ಇದೆ. ಅದನ್ನು ನಾವು ಇವತ್ತಿನ ತರಗತಿಯಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ಅಭ್ಯರ್ಥಿಯ ಹೆಸರು ಅಂದರೆ ಕ್ಯಾಪಿಟಲ್ ಇಂಗ್ಲೀಷ್ ಒಳಗಡೆ ಬರಿತಾ ಇದ್ದೀರಿ ಅಂತಂದ್ರೆ ಎಲ್ಲವೂ ಕೂಡ ಏನಾಗಿರ್ಬೇಕಪ್ಪ ಅಂತಂದ್ರೆ ಕ್ಯಾಪಿಟಲ್ ಲೆಟರ್ದೊಳಗಡೆ ಇರಬೇಕು. ಆಮೇಲೆ ನೆಕ್ಸ್ಟ್ ನಿಮ್ಮ ತಂದೆಯ ಹೆಸರು, ನಿಮ್ಮ ಜನ್ಮ ದಿನಾಂಕ, ಇದು ನಿಮ್ಮ ಜನರಲ್ ಇನ್ಸ್ಟ್ರಕ್ಷನ್ನು. ಇನ್ನು ನೆಕ್ಸ್ಟು ವಿದ್ಯಾರ್ಹತೆ ಅಂತ ಬಂದಾಗ, ಇಲ್ಲಿ ವಿದ್ಯಾರ್ಹತೆ ಅಂತ ಬಂದಾಗ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಾಗೂ ದೃಢೀಕೃತ ಅಂಕಪಟ್ಟಿಯನ್ನು ಲಗತ್ತಿಸಬೇಕು. ವಿದ್ಯಾರ್ಹತೆ ಇಲ್ಲಿ ಏನೇನು ಬರೆದಿರ್ತೀರಲ್ಲ ಅವೆಲ್ಲವೂ ಮಾರ್ಕ್ಸ್ ಕಾರ್ಡ್ಗಳನ್ನು ಸೆಲ್ಫ್ ಅಟೆಸ್ಟೆಡ್ ಮಾಡಿ ಈ ಅರ್ಜಿ ಹಿಂದೆಗಡೆ ಏನು ಮಾಡಬೇಕಪ್ಪ ಅಂತಂದ್ರೆ ಲಗತ್ತಿಸಬೇಕು ಅಂತಕ್ಕಂಥದ್ದು. ಅದರೊಳಗೆ SSLC ಒಳಗೆ ಇರ್ತಕ್ಕಂಥ ಗರಿಷ್ಠ ಅಂಕ, ಪಡೆದುಕೊಂಡಿರ್ತಕ್ಕಂಥ ಅಂಕ, ಆಮೇಲೆ ಶೇಕಡವಾರು. ಇನ್ನು ನೆಕ್ಸ್ಟ್ PUC ಒಳಗಡೆ ಗರಿಷ್ಠ ಅಂಕ, ಪಡೆದುಕೊಂಡಿರ್ತಕ್ಕಂಥ ಅಂಕಗಳು ಶೇಕಡವಾರು. ಇನ್ನು ನೆಕ್ಸ್ಟ್ ಪದವಿ ಅಂತಂದ್ರೆ ನಿಮ್ಮದು BA ಆಗಿರ್ಬೋದು, BSc ಆಗಿರ್ಬೋದು, BCom ಆಗಿರ್ಬೋದು, ಅದರೊಳಗಡೆ ಪಡೆದುಕೊಂಡಂಥ ಅಂಕ ಮತ್ತು ಶೇಕಡವಾರು. ಇನ್ನು ನೆಕ್ಸ್ಟ್ D.Ed ಅಥವಾ B.Ed ಒಳಗಡೆ ಪಡೆದುಕೊಂಡಂಥ ಗರಿಷ್ಠ ಅಂಕಗಳು, ಪಡೆದುಕೊಂಡ ಅಂಕ, ಆಮೇಲೆ ಶೇಕಡವಾರು ಎಷ್ಟು ಅಂತಕ್ಕಂಥದ್ದನ್ನು ಬರೀಬೇಕು. ಇನ್ನು ಅರ್ಜಿದಾರರ ಕಾಯಂ ವಿಳಾಸ ಅಥವಾ ಅಂಚೆ ವಿಳಾಸ ಅಂತ ಇದೆ. ಇಲ್ಲಿ ನೀವು ಎಲ್ಲಿರ್ತೀರಲ್ಲ ಅದೇ ಅಂಚೆ ವಿಳಾಸವನ್ನು ಕೊಡಬೇಕು. ಇಲ್ಲಿ ಕೂಡ ನೀವು ಎಲ್ಲಿರ್ತೀರಿ ಅದೇ ಅಂಚೆ ವಿಳಾಸವನ್ನು ಕೊಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಏಳನೇ ಕಾಲಮ್ ಒಳಗಡೆ ತಾಲೂಕಿನ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸುವ ಶಾಲೆಗಳ ಆದ್ಯತಾ ಪಟ್ಟಿ ಅಂತ ಇದೆ. ಇಲ್ಲಿ ನಿಮಗೇನು ಮಾಡ್ತಾರಪ್ಪ ಅಂತಂದ್ರೆ ಇನ್ನು ಯಾವ ಯಾವ BO office ಒಳಗಡೆನೂ ಕೂಡ ಏನು ಮಾಡಿಲ್ಲಪ್ಪ ಅಂತಂದ್ರೆ ಯಾವ ಸ್ಕೂಲಿಗೆ ಎಷ್ಟೆಷ್ಟು ಪೋಸ್ಟ್ಗಳನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಇನ್ನೂ ಏನು ಮಾಡಿಲ್ಲಪ್ಪ ಅಂದ್ರೆ ಎಲ್ಲಿ ಅಲಾಟ್ ಮಾಡಿಲ್ಲ. ಮಂಡೇ ಆನ್ವರ್ಡ್ಸ್, ಮಂಡೇ ಅಥವಾ ಟ್ಯೂಸ್ಡೇ ಒಳಗಡೆ ಏನು ಮಾಡ್ತಾರಪ್ಪ ಅಂತಂದ್ರೆ ಯಾವ್ಯಾವ ಸ್ಕೂಲಿಗೆ ಅಂದ್ರೆ ತಾಲೂಕವಾರು ಒಡೆದಾಕ್ತಾರೆ, ತಾಲೂಕವಾರು ಜಿಲ್ಲಾವಾರು ಒಡೆದಾಕ್ತಾರೆ. ಫಸ್ಟು DDP ಆಫೀಸ್ಗೆ ಹೋಗುತ್ತೆ. DDP ಆಫೀಸಿಂದ ನಿಮ್ಮ ಜಿಲ್ಲಾ ನಿರ್ದೇಶಕರ ಕಚೇರಿಗೆ ಹೋಗುತ್ತೆ. ಅಲ್ಲಿ ಹೋದ್ಮೇಲೆ ಅವರು ಯಾವ್ಯಾವ ತಾಲೂಕಿಗೆ ಎಷ್ಟು ಅಂತ ಹೊಡೆದಾಕ್ತಾರೆ. ಆನಂತರ BO ಆಫೀಸ್ದವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಯಾವ್ಯಾವ ಸ್ಕೂಲಿಗೆ ಎಷ್ಟು ಗೆಸ್ಟ್ ಟೀಚರ್ಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನೋಟಿಸ್ ಬೋರ್ಡಿಗೆ ಹಚ್ತಾರೆ. ಆವಾಗ ನೀವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಗೆ ನಿಯರ್ ಇರ್ತಕ್ಕಂಥ ಶಾಲೆಯ ಹೆಸರನ್ನು ಬರೆದು ಇಲ್ಲಿ ಆ ಶಾಲೆಯ ಹೆಸರನ್ನು ಬರೀಬೇಕಾಗುತ್ತೆ. ಇನ್ನು ನೆಕ್ಸ್ಟು ಅದಲ್ಲದೆ ಮತ್ತು ಈ ಹಿಂದೆ ಅತಿಥಿ ಶಿಕ್ಷಕರಾಗಿ ನೀವೇನಾದರೂ 2024-25ನೇ ಸಾಲಿನೊಳಗೆ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರೆ, ಅದಕ್ಕಿಂತ ಹಿಂದೆ ಏನಾದರೂ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರೆ ಇಲ್ಲಿ ಶೈಕ್ಷಣಿಕ ವರ್ಷ ಅಂತ ಬಂದಾಗ 2024-25, 23-24, 22-23 ಅಂತಕ್ಕಂಥದ್ದನ್ನು ಬರೀಬೇಕು. ಅಲ್ಲಿ ಯಾವ ಶಾಲೆ ಒಳಗೆ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಿರಿ, ಅದು ಎಲ್ಲಿ ಸ್ಥಳ ಅಂತಕ್ಕಂಥದ್ದು ಎರಡು ಅಥವಾ ಎರಡು ಮೂರು ಶಾಲೆಗಳನ್ನು ಬರೆದ್ರು ನಡೆಯುತ್ತೆ. ಇನ್ನು ನೆಕ್ಸ್ಟು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಇಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಬೇಕು. ಕೊನೆಗೆ ಇಲ್ಲಿ ನಿಮ್ಮದೊಂದು ಸಹಿ ಇರ್ತೈತೆ, ಅಭ್ಯರ್ಥಿಯ ಸಹಿ ಅಂತಿರುತ್ತೆ, ಅಲ್ಲಿ ಅಭ್ಯರ್ಥಿಯ ಸಹಿ ಅಂತೇಳಿ ಮಾಡಬೇಕು. ಇಷ್ಟು ಮಾಡಿ ಇದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಏನೇನು ಹಚ್ಚಬೇಕಪ್ಪ ಅಂತಂದ್ರೆ SSLC marks ಕಾರ್ಡನ್ನು ಹಚ್ಚಬೇಕು, PUC marks ಕಾರ್ಡನ್ನು ಹಚ್ಚಬೇಕು, ಆಮೇಲೆ ಡಿಗ್ರಿ ಮಾರ್ಕ್ಸ್ ಕಾರ್ಡನ್ನು ಹಚ್ಚಬೇಕು. ಡಿಗ್ರಿ ಮಾರ್ಕ್ಸ್ ಕಾರ್ಡು ಲಾಸ್ಟ್ ಸೆಮ್ದು ಹಚ್ಚಿದ್ರೆ ನಡೆಯುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕಾನ್ವೊಕೇಶನನ್ನು ಅಥವಾ ಪಾಸಿಂಗ್ ಸರ್ಟಿಫಿಕೇಟನ್ನು ಹಚ್ಚಬೇಕು. ನೆಕ್ಸ್ಟ್ B.Edದು ಒಂದೊಂದು ಸ್ಕೂಲ್ ಒಳಗಡೆ ಎಲ್ಲ ಸೆಮ್ ಮಾರ್ಕ್ಸ್ ಕಾರ್ಡು ಕೇಳ್ತಾರೆ. 1, 2, 3, 4 ಸೆಮ್ ಮಾರ್ಕ್ಸ್ ಕಾರ್ಡು ಕೇಳ್ತಾರೆ. ಇಲ್ಲ ಅಂದರೆ 4ನೇ ಸೆಮ್ ಮಾರ್ಕ್ಸ್ ಕಾರ್ಡ್ ಅಷ್ಟೇ ಆದರೂ ಕೇಳ್ತಾರೆ. B.Edದು ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ಕಾನ್ವೊಕೇಶನ್ ಇವೆಲ್ಲವನ್ನು ಲಗತ್ತಿಸಿ ಇವೆಲ್ಲವಕ್ಕೂ ಕೂಡ ಸೆಲ್ಫ್ ಅಟೆಸ್ಟೆಡ್ ನಿಮ್ಮದೇ ಆಗಿರ್ತಕ್ಕಂಥ ಸಹಿಯನ್ನು ಮಾಡಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಇದಕ್ಕೆ ಅರ್ಜಿ BO ಆಫೀಸ್ದೊಳಗಡೆ ತೊಗೊಳಲ್ಲ. ಯಾಕಂತಂದರೆ ಅವ್ರು BO ಆಫೀಸ್ದವ್ರು ಏನು ಮಾಡಿರ್ತಾರಪ್ಪ ಅಂತಂದ್ರೆ ಅಲ್ಲಿ ಒಂದು ವೇಳೆ ತೊಗೊಂಡ್ರೂ ಕೂಡ ನಿಮ್ಗೆ ಹುದ್ದೆ ಸಿಗೋದು, ಗೆಸ್ಟ್ ಟೀಚರಾಗಿ ಸಿಗೋದು ಕನ್ಫರ್ಮ್ ಆಗಿರಲ್ಲ. ಯಾಕಂತಂದ್ರೆ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ರಿಸ್ಕನ್ನು ತೊಗೊಳಲ್ಲ. ಯಾಕಂದರೆ ಇದಕ್ಕೆ ಫುಲ್ ಅಥಾರಿಟಿಯನ್ನು ಯಾರಿಗೆ ಕೊಟ್ಟಿರ್ತಾರಪ್ಪ ಅಂತಂದ್ರೆ ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಕೊಟ್ಟಿರ್ತಾರೆ. ಆ ಶಾಲೆಯ ಮುಖ್ಯೋಪಾಧ್ಯಾಯರ ಹತ್ತಿರ ಹೋಗಿ ನಾವೇ ಬೈ ಹ್ಯಾಂಡಾಗಿ ಅರ್ಜಿಯನ್ನು ಕೊಡಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ರಿಸೀವ್ಡನ್ನು ಕೊಡುವುದಿಲ್ಲ. ಒಟ್ಟು ಟೋಟಲ್ ನಮ್ಮ ಹತ್ರ ಎರಡು ಸೆಟ್ಗಳನ್ನು ಇಸ್ಕೊತಾರೆ. ಒಂದು ಸೆಟ್ ತಮ್ಮ ಹತ್ರ ಇಟ್ಕೊತಾರೆ, ಇನ್ನೊಂದು ಸೆಟ್ಟು ಆಫೀಸಿಗೆ ಸಬ್ಮಿಟ್ ಮಾಡ್ತಾರೆ. ಆಮೇಲೆ ಆಫೀಸಿಂದ ನಮಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಒಂದು ನಮ್ಮ ಹೆಸ್ರು ಮ್ಯಾಗಿರ್ತಕ್ಕಂಥದ್ದು ಒಂದು ಆರ್ಡ್ರನ್ನು ಹಾಕಿಸ್ಕೊಂಬರ್ತಾರೆ. ಅದನ್ನು ತಮ್ಮ ಆಫೀಸ್ ಒಳಗಡೆ ಒಂದು ಇಟ್ಕೊತಾರೆ, ಒಂದು ನಮಗೆ ಕೊಡ್ತಾರೆ. ಅದೇ ನಮಗೆ ಏನಪ್ಪ ಅಂತಂದ್ರೆ ನಾವು ಆ ಶಾಲೆ ಒಳಗಡೆ ಗೆಸ್ಟಾಗಿ ಮಾಡಲಿಕ್ಕೆ ಆಯ್ಕೆ ಆಗಿದ್ದೀವಿ ಅಂತಕ್ಕಂಥದ್ದು ನಮಗೆ ಇಷ್ಟಿರ್ತಕ್ಕಂಥ ಮಾಹಿತಿ ಇದೆ. ಇನ್ನು ಯಾರಿಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಿರಲಿಲ್ಲಪ್ಪ ಅಂತಂದ್ರೆ ಅವ್ರು ಕಮೆಂಟ್ ಮೂಲಕ ನಿಮ್ಮ ನಿಮ್ಮ ಡೌಟ್ಗಳನ್ನು ಕಮೆಂಟ್ ಮಾಡಿ, ನಾನು ನಿಮಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಕ್ಲಾರಿಫಿಕೇಷನ್ ಕೊಡ್ತೀನಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.